ಲೋಕಸಭೆ ಚುನಾವಣೆಗಾಗಿ ಬಿಜೆಪಿಯವರು ಹಾಗೇನೆ ಜೆಡಿಎಸ್ನವರು ಮೈತ್ರಿಯನ್ನ ಮಾಡಿಕೊಂಡಿದ್ದಾರೆ. ಕೋಲಾರ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟು ಕೊಡ್ತಾರೆ ಎನ್ನುವಂತ ದೊಡ್ಡ ಮಟ್ಟದ ಪ್ರಶ್ನೆ. ಲೆಕ್ಕಾಚಾರಗಳ ಪ್ರಕಾರ ಜೆಡಿಎಸ್ ಕೋಲಾರ ಕ್ಷೇತ್ರ ಜೆಡಿಎಸ್ಗೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಮುನಿಸ್ವಾಮಿ ಅವರು ಬಂಡಾಯ ಏಳುವಂತ ಸಾಧ್ಯತೆ ಇದೆಯಾ? ಇಲ್ಲಿ ಸಂಸದರು ಕೂಡ ಹೌದು, ಬಿಜೆಪಿ ಪಕ್ಷದಲ್ಲಿದ್ದಾರೆ. ಕೋಲಾರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡೋಕೆ ಮುನಿಸ್ವಾಮಿ ಅವರು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ ಎನ್ನುವಂತ ಚರ್ಚೆ ಇದು. ನಾಳೆ ಮುನಿಸ್ವಾಮಿ ಬೆಂಬಲಿಗರು ಸುದ್ದಿಗೋಷ್ಠಿಯನ್ನ ಆಯೋಜನೆ ಮಾಡಿದ್ದಾರೆ. ಇಲ್ಲಿ ಮುನಿಸ್ವಾಮಿ ಅವರ ನಿರ್ಧಾರ ಏನಾಗಿರುತ್ತೆ ಗೊತ್ತಾಗುತ್ತೆ. ಪಕ್ಷೇತರವಾಗಿ ಸ್ಪರ್ಧೆಯನ್ನ ಮಾಡೋಕೆ ಮುನಿಸ್ವಾಮಿಯವರ ಬೆಂಬಲಿಗರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಶಿವಮೊಗ್ಗ, ತುಮಕೂರು ಬಂಡಾಯದ ನಂತರ ಕೋಲಾರದಲ್ಲೂ ಕೂಡ ಈಗ ಬಂಡಾಯದ ಬಿಸಿ ತಟ್ಟುತ್ತಾ ಇದೆ. ಮೈತ್ರಿಯಿಂದ ಕೋಲಾರ ಜಿಲ್ಲೆಯಲ್ಲೂ ಬಂಡಾಯದ ಭೀತಿ ಎದುರಾದಂತೆ ಕಂಡು ಬರ್ತಾ ಇದೆ. ಕೋಲಾರ ಟಿಕೆಟ್ಗಾಗಿ ಮೂರು ದಿನಗಳಿಂದ ದೆಹಲಿಯಲ್ಲೇ ಠಿಕಾಣಿಯನ್ನು ಹೂಡಿದ್ರು ಮುನಿಸ್ವಾಮಿ. ಅತ್ತ ಕೋಲಾರ ಕ್ಷೇತ್ರಕ್ಕಾಗಿ ಜೆಡಿಎಸ್ನವರು ಕೂಡ ಪಟ್ಟು ಹಿಡಿದು ಕುಳಿತಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಪಕ್ಷೇತರವಾಗಿ ನಿಲ್ಲುವಂತೆ ಸಂಸದರಿಗೆ ಅಭಿಮಾನಿಗಳು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ನೀವು ನಿಲ್ಲಬೇಕು ಎಲೆಕ್ಷನ್ಗೆ ಅಂತೇಳಿ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ಕೋಲಾರ ಜಿಲ್ಲೆಯ ಪ್ರತಿನಿಧಿ ಮಹೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಹೇಶ್, ಮುನಿಸ್ವಾಮಿ ಅವರ ಮುಂದಿನ ನಿರ್ಧಾರ ಏನು? ಬಂಡಾಯ ಏಳುವಂತ ಸಾಧ್ಯತೆ ಇದೆಯಾ ಹೇಗೆ?
ಆ, ಸಂಪತ್, ಏನು ಶಿವಮೊಗ್ಗ ತುಮಕೂರು ಬಂಡಾಯದ ನಂತರ ಇದೀಗ ಆ ಏನು ಬಂಡಾಯದ ಭೀತಿ ಕೋಲಾರಕ್ಕೂ ತಾಗ್ತಾ ಇದೆ ಅನ್ನಂತಾನೆ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಆ ಹಾಲಿ ಅಂದ್ರೆ ಕೋಲಾರದ ಕೋಲಾರದಲ್ಲಿ ಹಾಲಿ ಸಂಸದರಾಗಿ ಎಸ್ ಮುನ್ಸ್ವಾಮಿ ಅವರು ಇರ್ತಕ್ಕಂಥದ್ದು. ಈ ಬಾರಿನೂ ಸಹ ಲೋಕಸಭಾ ಚುನಾವಣೆಯಲ್ಲಿ ಏನು ಪ್ರಬಲ ಬಿಜೆಪಿಯಿಂದ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿನೂ ಸಹ ಎಸ್ ಮುನ್ಸ್ವಾಮಿ ಅವರು ಇದ್ರು. ಇತ್ತೀ ಅಂದ್ರೆ ಇತ್ತೀಚೆಗೆ ಅವರು ಹೈಕಮಾಂಡ್ ನಿರ್ಧಾರ ಅಂದ್ರೆ ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿ ಆಗಿರೋದ್ರ ಹಿನ್ನೆಲೆಯಿಂದಾಗಿ ಜೆಡಿಎಸ್ ಇಂದ ಕ್ಯಾಂಡಿಡೇಟ್ ಆದ್ರೂ ಓಕೆ, ಬಿಜೆಪಿಯಿಂದ ಕ್ಯಾಂಡಿಡೇಟ್ ಆದ್ರೂ ಸಹ ನಾವು ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧರಾಗಿರ್ತೀವಿ ಅನ್ನೋಂತ ಮಾತನ್ನ ಹೇಳಿದ್ರು. ಆದ್ರೆ ಇತ್ತೀಚೆಗೆ ಏನು ಕೋಲಾರ ಜೆಡಿಎಸ್ ತೆಕ್ಕೆಗೆ ಹೋಗುವಂತ ಲಕ್ಷಣಗಳು ಕಾಣ್ ಬರ್ತಾ ಇರ್ತಕ್ಕಂಥದ್ದು. ಅದರಂತೆ ಆ ಇತ್ತೀಚೆಗೆ ಕುಮಾರಸ್ವಾಮಿ ಅವರು ಸಹ ಏನು ಕೋಲಾರವನ್ನ ಜೆಡಿಎಸ್ಗೆ ಕೊಡಬೇಕು ಅನ್ನೋಂತ ಮಾತನ್ನ ಹೇಳಿದ್ರು. ಜೊತೆಗೆ ಆ ಕೋಲಾರವನ್ನ ನಾವು ಬಿಟ್ಕೊಡೋದಿಲ್ಲ ಅನ್ನೋಂತ ಮಾತನ್ನ ಹೇಳ್ತಾ ಇರ್ತಕ್ಕಂಥದ್ದು. ಈ ಹಿನ್ನೆಲೆಯಿಂದಾಗಿ ಆ ಏನು ಈ ಈ ಒಂದು ವಿಚಾರ ಹೊರಗೆ ಬಂದ ಆ ತಕ್ಷಣ ಏನೋ ಕೋಲಾರ ಲೋಕಸಭಾ ಚುನಾವಣಾ ಅಂದ್ರೆ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಮುನ್ಸ್ವಾಮಿ ಅವರ ಪರ ಬ್ಯಾಟಿಂಗ್ ಬೀಸ್ತಾ ಇರ್ತಕ್ಕಂಥದ್ದು ಕಾರ್ಯಕರ್ತರು. ಅಂದ್ರೆ ಆ ಏನು ಬಿಜೆಪಿಯಿಂದ ನಿಮ್ಗೆ ಟಿಕೆಟ್ ಆಗದೆ ಇರುವಂತ ಒಂದು ಪಕ್ಷದಲ್ಲಿ ನೀವು ಆ ಏನು ಏನು ನೀವು ಕಂಟೆಸ್ಟ್ ಮಾಡ್ಬೇಕು ಅನ್ನೋಂತ ಮಾತನ್ನ ಒತ್ತಾಯವನ್ನ ಏನು ಮಾಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ಪಕ್ಷೇತರ ಅಭ್ಯರ್ಥಿಯಾಗಿ ನೀವು ಕೋಲಾರ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ಬೇಕು ಅಂತ ಮುನ್ಸ್ವಾಮಿ ಅವರನ್ನ ಇಲ್ಲಿನ ಕಾರ್ಯಕರ್ತರು ಒತ್ತಾಯ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು. ಈ ಹಿನ್ನೆಲೆಯಿಂದಾಗಿ ಆ ಇವತ್ತು ಏನು ಆ ಪ್ರಸ್ತುತ ಸಂಸದ ಎಸ್ ಮುನ್ಸ್ವಾಮಿ ಅವರು ಡೆಲ್ಲಿಯಲ್ಲಿ ಇರೋದ್ರಿಂದಾಗಿ ನಾಳೆ ಅವರು ಕೋಲಾರಕ್ಕೆ ಬರ್ತಾರೆ. ನಾಳೆ ಒಂದು ಕಾರ್ಯಕರ್ತರ ಒಂದು ಸಭೆಯನ್ನ ಮಾಡ್ತಾರೆ. ಈ ಒಂದು ಸಭೆಯಲ್ಲಿ ಪಕ್ಷೇತರವಾಗಿ ನಾನು ನಿಲ್ಬೇಕಾ ಬೇಡ ಅನ್ನೋಂಥದ್ದನ್ನ, ನಾಳೆ ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ಬೇಕಾ ಅನ್ನೋಂಥದ್ದನ್ನ ಒಂದು ತೀರ್ಮಾನ ಮಾಡೋದಾಗಿ ಈ ಮೂಲಕ ಏನು ತಿಳಿದಿರ್ತಕ್ಕಂಥದ್ದು. ಒಟ್ಟಾರೆ ನಾಳೆ ಈ ಕುರಿತು ಒಂದು ನಿರ್ಣಯಕ್ಕೆ ಬರಲಿದ್ದಾರೆ. ಒಟ್ಟಾರೆ ಶಿವಮೊಗ್ಗ ಈ ನಂತರ ಕೋಲಾರಕ್ಕೂ ಸಹ ಒಂದು ಬಿಜೆಪಿಯ ಒಂದು ಬಂಡಾಯದ ಬಿಸಿ ತಾಕುತ್ತೆ ಅನ್ನೋಂಥದ್ದನ್ನ ನಾಳೆ ನಾವು ಕಾದ್ ನೋಡ್ಬೇಕಾಗಿದೆ. ಇದ್ರ ಜೊತೆಗೆ ಏನು ಜೆಡಿಎಸ್ ಪಾಲಾಗ್ತಾ ಇದ್ದಂತೆ ಅಂದ್ರೆ ಕಾಂಗ್ರೆಸ್ ಮತ್ತೆ ಇದರಲ್ಲಿ ಬಲಗೈ ಸಮುದಾಯದವರಿಗೆ ಒಂದು ಟಿಕೆಟ್ ಅನ್ನ ಕೊಡಬೇಕು ಅನ್ನೋಂತ ನಿಟ್ಟಿನಲ್ಲಿ ಕಾಂಗ್ರೆಸ್ನವರು ಸಹ ಪ್ರಬಲವಾಗಿರ್ತಕ್ಕಂಥ ಬೇಡಿಕೆಯನ್ನ ಇಟ್ಟಿರ್ತಕ್ಕಂಥದ್ದು ಹೈಕಮಾಂಡ್ ಬಳಿ. ಇದರಿಂದಾಗಿ ಆ ಜೆಡಿಎಸ್ ನವರು ಜೆಡಿಎಸ್ ನಲ್ಲಿ ಕಳೆದ ಬಾರಿ ನಡೆದಂತ ವಿಧಾನಸಭಾ ಚುನಾವಣೆಯಲ್ಲಿ ಬಂಗಾರಪೇಟೆಯಿಂದ ನಿಂತು ಸೋತಂತಹ ಮಲ್ಲೇಶ್ ಬಾಬು ಅವರಿಗೆ ಏನು ಈ ಒಂದು ಏನು ಲೋಕ ಈಗಿನ ಒಂದು ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಅಭ್ಯರ್ಥಿಯನ್ನಾಗಿ ಮಾಡ್ಲಿದ್ದಾರೆ ಅನ್ನುವಂತ ಮಾತನ್ನು ಕೇಳಿ ಬರ್ತಾ ಇತ್ತು. ಅದಕ್ಕೆ ಏನು ಬಲಗೈ ಸಮುದಾಯ ಸಮುದಾಯದ ಒಂದು ಮತಗಳು ಇಲ್ಲಿ ಹೆಚ್ಚಾಗಿರೋದ್ರಿಂದಾಗಿ ಕಾಂಗ್ರೆಸ್ ಅವರು ಏನು ಇಲ್ಲಿ ಬಲಗೈ ಸಮುದಾಯದವರಿಗೆ ಟಿಕೆಟ್ ಅನ್ನ ಕೊಡಬೇಕು ಅನ್ನೋಂತ ಪಟ್ಟನ್ನ ಹಿಡಿದಿರ್ತಕ್ಕಂಥದ್ದು. ಹೀಗಾಗಿ ಜೆಡಿಎಸ್ ನವರು ಸಹ ಒಂದು ಸ್ಟ್ರಾಟಜಿಯನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅಂದ್ರೆ ಅಲ್ಲಿ ಅಭ್ಯರ್ಥಿಯನ್ನ ಬದಲಾವಣೆ ಮಾಡೋದಕ್ಕೆ ಮುಂದಾಗಿರ್ತಕ್ಕಂಥದ್ದು. ಅಂದ್ರೆ ಇಲ್ಲಿ ಜೆಡಿಎಸ್ ನಿಂದಲೂ ಸಹ ಬಲಗೈ ಸಮುದಾಯದ ಒಬ್ಬರಿಗೆ ticket ಕೊಟ್ಟದಲ್ಲಿ ಇಲ್ಲಿ ಇಲ್ಲಿನ ಒಂದು ಮತಗಳನ್ನ ಪಡಿಬಹುದು ಅನ್ನೋಂಥ ನಿಟ್ಟಿನಲ್ಲಿ ಮುಳುಬಾಗಿಲು ಶಾಸಕರಾಗಿರ್ತಕ್ಕಂಥ ಅಂದ್ರೆ ಹಾಲಿ ಮುಳುಬಾಗಿಲು ಶಾಸಕರಾಗಿರ್ತಕ್ಕಂಥ ಆ ಸಮೃದ್ಧಿ ಮಂಜುನಾಥ್ ಅವರನ್ನ ಏನು ಅವರಿಗೆ ಟಿಕೆಟ್ ಕೊಡ್ಬೇಕು ಅನ್ನೋಂಥ ನಿಟ್ಟಿನಲ್ಲಿ ಜೆಡಿಎಸ್ ಅನ್ನು ಸಹ ಒಂದ್ ಕಡೆ ಸ್ಟ್ರಾಟಜಿ ಮಾಡ್ತಾ ಇರ್ತಕ್ಕಂಥದ್ದು.
Okay,
ಈ ಹಿನ್ನೆಲೆಯಿಂದಾಗಿ ಜೆಡಿಎಸ್ ನಿಂದ ಸಮೃದ್ಧಿ ಮಂಜುನಾಥ್ ಅವರು ಟಿಕೆಟ್ ಟಿಕೆಟ್ ಏನೋ ಅವರಿಗೆ ಕೊಟ್ಟದ್ದಾದಲ್ಲಿ ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ಬೇಕಾ ಬೇಡ ಅನ್ನೋಂಥದ್ದನ್ನ ನಾಳೆ ಮುನ್ಸ್ವಾಮಿ ಅವರು ಏನು ನಿರ್ಣಯ ಮಾಡ್ಲಿದ್ದಾರೆ. Sampath.
thank you Mahesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.